ಶ್ರೀಮತೆ ರಾಮಾನುಜಾಯ ನಮಃ. ರಾಮಾನುಜಾಚಾರ್ಯರ ಆಧುನಿಕ ವಿಚಾರ ಮಂಥನಗಳಿಂದ ಇಂದಿನವರೆಗೂ ನಾವು ಅವರನ್ನ ಸ್ಮರಿಸ್ತಾ ಇದ್ದೀವಿ. ಅವರು ಇಡೀ ಭಾರತವನ್ನ 3 ಬಾರಿ ಪ್ರದಕ್ಷಿಣೆಯ ರೂಪದಲ್ಲಿ ಮಾಡಿದ್ದಾರೆ. ಎಲ್ಲ ಜನರ ಸಂಕಷ್ಟಗಳನ್ನ ನಿವಾರಣೆಗಾಗಿ ಎಲ್ಲ ಶ್ರೀ ವೈಷ್ಣವರನ್ನ ಸೇರಿಸಿದ್ದಾರೆ ಒಟ್ಟಾಗಿ. ಈಗ ಆಧುನಿಕ ಕಾಲದಲ್ಲೂ ಕೂಡ ಯತಿ ಸ್ವಾಮಿಗಳು ಅಂದ್ರೆ ಮೇಲ್ಕೋಟೆಯ ಯತಿರಾಜ ರಾಮಾನುಜ ಜೀಯರ್ ಅವರು ಕೂಡ ಅದೇ ರೀತಿಯಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಆದ್ರಿಂದ ಎಲ್ಲ ಭಕ್ತಾದಿಗಳು, ಎಲ್ಲ ಶ್ರೀ ವೈಷ್ಣವರು, ರಾಮಾನುಜಾಚಾರ್ಯರ ಯಾರ್ಯಾರ ಅನುಯಾಯಿಗಳಿದ್ದಾರೆ ಪ್ರತಿಯೊಬ್ಬರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. 24ನೇ ತಾರೀಕು ನವೆಂಬರ್ ನಲ್ಲಿ ನಡೆಯುವಂಥ ಈ ವಿಜಯೋತ್ಸವಕ್ಕೆ ತಾವೆಲ್ಲರೂ ಆಗಮಿಸಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಸುಧರ್ಮ ಪತ್ರಿಕೆ ವತಿಯಿಂದ ಹಾಗೂ ರಾಮಾನುಜಾಚಾರ್ಯರ ಒಂದು ಅನುಯಾಯಿಯಾಗಿ ನಾನು ಕೂಡ ಆ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸ್ತಿದ್ದೀನಿ. ತಾವು ಕೂಡ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಧನ್ಯವಾದಗಳು. ನಮಸ್ಕಾರ.
ಶ್ರೀಮತೆ ರಾಮಾನುಜಾಯ ನಮಃ. ಅವನ್ನ ಬರೆಯೋದಕ್ಕೆ ಹೇಳಿದ್ದಾರೆ. ಎಲ್ಲರೂ ಇದರಲ್ಲಿ ಸಹಕರಿಸಿ ತಾವು ಇದನ್ನು ಪಾಲ್ಗೊಳ್ಬೇಕು ಅಂತ ಕೇಳ್ಕೊತೀನಿ. ಇದು ಯತಿರಾಜ ಮಠದ ಸ್ವಾಮಿಗಳು ಅವರು ಅಲ್ಲಿ ಬಂದು ಎಲ್ಲರಿಗೂ ಇದು ಮಾಡ್ತಾರೆ. ಅವರು ಇಡೀ ಇದನ್ನು ರಾಮಾನುಜಾಚಾರ್ಯ ಥರ ಅವರು ಪರ್ಯಟನೆ ಮಾಡಿ ಎಲ್ಲರಿಗೂ ಜನಗಳಿಗೆ ಸೇರಿಸೋದಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ ಅವರು. 24ನೇ ತಾರೀಕು ಎಲ್ಲರೂ ಬಂದು ಸಮಾವೇಶದಲ್ಲಿ ಭಾಗವಹಿಸ್ಬೇಕು.